ಹಾ, ಎರಡ್ ದಿವ್ಸ ತಗೊಂಡಿ ಪ್ರೀತಿ ನಂಗ್ ಬೆಟ್ಟಾಗಾಕ. ವಾಪಸ್ ಹೆಂಗ್ ಹೆಂಗ್ ತಗೊಲಿ ನಿನ್ ಮ್ಯಾಗ ಈಗ ಹೇಳ.
ಇಲ್ಲ, ಇವತ್ ಪೂರಾ ನಿನ್ ಸಲುವಾಗಿನ ತೆಗೆದಿಟ್ಟಿದ್ದೇನಲ್ಲ ನಾನು. ಸೊ ಫುಲ್ ಕಂಟೆಂಟ್ ಮಾಡೋನು, ಫುಲ್ ರೀಲ್ಸ್, ಆಮೇಲೆ ಯೂಟ್ಯೂಬ್ ಕಂಟೆಂಟ್, ಪಾಡ್ಕಾಸ್ಟ್, ವಾಟ್ ಏನಿರ್ತಲ್ಲ ಪೂರಾ.
ಹಾ ಹಾ ಆ ಹಾ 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 ಹುಡುಗಿ ಹುಡುಗಿ ಫುಲ್.
ನಾ ಏ- ನಾ ಏನಂತ ಅಂದೆ ನಿನ್ಗ? ಇವತ್ತೊಂದಿನ ಈರ್ ಅಂತ ಅಂದೆ, ಬಟ್ ನೀ ರಾತಿ ಇಲ್ಲ, ಈ ರಾತಿ ಇಲ್ಲ.
ದೋಸ್ತ್, ನಿನ್ ಸಂಬಂಧ ಎರಡ್ ದಿವ್ಸ ಬಂದೇನ. ಲಿಟ್ರಲಿ ನಂಗ್ ಎಷ್ಟ್ ಗಂಟೆಗ್ ಸಿಕ್ಕಾಳ ಹೇಳ್ರಿ ಪ್ರೀತಿ? ನಾ ಎಲ್ಲಾರ್ ಮುಂದ್ ಹೇಳತ್ತೀನಿ, ಎವ್ರಿ ಡೇ ಫೋನ್ ಮಾಡಿ ಹತ್ತು ಗಂಟೆಗ್ ಸಿಗೋಣಮ್ರ. ಈ ರಾತ್ರಿ ಹತ್ತು ಗಂಟೆಗ್ ಸಿಕ್ ಯಾವ ಯಾವ ಕ್ರಿಯೇಟ್ ಕಂಟೆಂಟ್ ಮಾಡ್ತಾನ ನೀವೇ ಹೇಳ್ರಿ.
ಏ, ನಾ ಮಾಡ್ತೀನಪ್ಪ ರಾತ್ರಿ ಎರಡು ಗಂಟೆ.
ಓಕೆ, ಸೊ ಹಾಯ್, ಹಲೋ, ನಮಸ್ಕಾರ ಎಲ್ಲಾರ್ಗು. ಹೆಂಗದಿರಿ ಎಲ್ಲಾರು? I hope you all are doing good. ನಾನ್ತ್ರು ಮಸ್ತ್ ಅದೇನಿ. ಸೊ ಇವತ್ತ ಪ್ರೀತಿ ಬಗ್ಗೆ ಇಂಟ್ರೊಡಕ್ಷನ್ ಭಾಳ್ ಕೊಡೋದ ನಂಗ್ ಎರಡ ದಿವ್ ಎರಡ ದಿವ್ಸ ಭೆಟ್ಟಾಗ್ಯಾನ. ಸೊ ನಂಗ್ ಎರಡ ದಿವ್ಸನಾಗ ಪ್ರೀತಿ ಬಗ್ಗೆ ಎಷ್ಟ್ ಗೊತ್ತಾಗೈತ್ಲ ಅಷ್ಟ್ ಹೇಳ್ತೆ. ಸೊ ಪ್ರೀತಿ ಹಾರ್ಡ್ ವರ್ಕರ್ ಅದಾಳ. ಶಾರ್ಟ್ ಪೀರಿಯಡ್ ಆಫ್ ಟೈಮ್ನಾಗ ಬಹಳಷ್ಟು ನೇಮ್ ಫೇಮ್ ಮಾಡ್ಯಾಳ.
ಅಯ್ಯೋ ಅಯ್ಯೋ ಅಯ್ಯೋ.
ಅಂಡ್ ಎಜುಕೇಶನ್ ಎಜುಕೇಶನ್ ಅವೆಲ್ಲ ಹೇಳಂಗಿಲ್ರಿ ನಾವು ಲಿಟ್ರಲಿ, ಯಾಕಂದ್ರ ನಾವ್ ಎರಡೂ ಮಾಡ್ಕೋತಿರ್ತೇವಿ, ಅವೆಲ್ಲ ಹೇಳಕ್ ಆಗಂಗಿಲ್ಲ. ಅಂಡ್ ಅಕ್ಕಿ ಒಂದ್ ಡೇನಾಗ ಎಷ್ಟು ವರ್ಕ್ ಮಾಡ್ತಾಳ ಅಂಡ್ ಅಕ್ಕಿಂದ ಪ್ಲಾನ್ಸ್ ಮುಂದಿನೂ ಏನೇನ್ ಅದಾವ ಎಲ್ಲಾ ತಿಳ್ಕೊಳ್ಳೋಣ. ಅಕ್ಕಿಂದ ಒಂದ್ ಕ್ವಾಲಿಟಿ ನಂಗ್ ಭಾಳ ಇಷ್ಟ ಆಗೈತಿ. ಅಕ್ಕಿನ ಫ್ರೆಂಡ್ಸ್ ನಂಗ್ ಲಿಟ್ರಲಿ ಭಾಳ ಮಸ್ತ್ ಐತಿ, ಭಾಳ ಅಂದ್ರ ಭಾಳ ಮಸ್ತ್ ಐತಿ. ನಾ ಫಸ್ಟ್ ಡೇ ಬೆಟ್ಟಾಗಿನ ಫುಲ್ ಫುಲ್ ಹಿಂಗ ಕ್ರೇಜಿ ಆಗ್ಬಿಟ್ಟೆ ಅಕ್ಕಿನ ಫ್ರೆಂಡ್ಸ್ ಗ್ಯಾಂಗ್ ನೋಡಿ. ಖರೆ ಭಾಳ ಮಸ್ತ್ ಐತಿ. ಅಂಡ್ ಅಕ್ಕಿನ ಟೀಮ್ ಭಾಳ ಚಲೋ ಐತಿ.
Yes.
ಅಂತ ಟೀಮ್ ಇರ್ಬೇಕ. ಅಂತ ಟೀಮ್ ಇದ್ರ ಏನಿರ್ತೈತಪ್ಪ ಅಂತಂದ್ರ ಸಕ್ಸಸ್ ಅನ್ನೋದು ಜಲ್ದಿ ಸಿಗ್ತೈತೆ ಅಂತಾರಲ್ಲ.
ಹ್ಮ್ literally actually ನಾನು ಬೆಳಗಾವಿದಾಗ ಬಂದೆ ಅಲ್ಲ, ನಾನು ಕಂಟೆಂಟ್ ಕ್ರಿಯೇಷನ್ ಸ್ಟಾರ್ಟ್ ಮಾಡಿದೆ.
ಸೊ ಅಕ್ಕಿಂದ back support
ಆ ಟೈಮ್ ನಂದು ಅವಾಗಿಂದನೇ ಇವಾಗಿನ ತನಕ ಸೇಮ್ ಟೀಮ್ ಅದ. ಆಕ್ಚುಲಿ ಇನ್ನೂ ಆಡ್ ಆಗತ್ತಾರ, ಬಟ್ ಸೇಮ್ ಟೀಮ್ ಅದ.
ಸಿ
ಯಾರು ಹಿಂಗ ಲೈಕ್ ಟೀಮ್ ಔಟ್ ಆಗೋದು ಆ ತರ ಯಾರು ಇಲ್ಲ. ಫಸ್ಟ್ ಇಂದನೂ ಲಾಸ್ಟ್ ತನಕ ಅವ್ರು ಅದಾರು. ಮತ್ ಆಲ್ವೇಸ್ ಎನ್ಕರೇಜ್ ಮಾಡ್ತಾರೆ. ಇವತ್ತು ನಾನು ಒಂದು ಪೋಸ್ಟ್ ಹೋಗ್ಲಿಲ್ಲ, ಏನೂ ಆಗ್ಲಿಲ್ಲ, ಇನ್ ಕೇಸ್ ಏನಾದ್ರು ಮಿಸ್ಟೇಕ್ ಇದ್ರೆ ನಂಗೆ ಡೈರೆಕ್ಟ್ ಕಾಲ್ ಮಾಡಿ ಹೇಳ್ತಾರೆ, ಪ್ರೀತಿ ನಿನ್ ವಿಡಿಯೋಸ್ ಒಂದ್ ಸ್ವಲ್ಪ ಅಲ್ಲೇ ಲೋ ಆಗೈತಿ, ಅದಾಗೈತಿ, ಇತ್ತಾಗಿ ಹಂಗ ಹಿಂಗ ಅಂತ ಹೇಳಿ. So they are very supportive actually. ಅವ್ರು ಅದಾರಂತ ನಾನು ಇವತ್ತಿಲ್ಲದೇನಿ.
ಹಾ, ಸೊ ಇಬ್ರು ಕ್ರಿಯೇಟರ್ಸ್ ಭೆಟ್ಟಾದಾಗ ಏನಾಗಿರ್ತೈತ್ಲ ಸಿಚುವೇಶನ್ ಹೆಂಗಾಕೈತ್ ಹೇಳ್ರಿ?
ಹ್ಮ್.
ಇಬ್ರು ಮಾತಾಡತ್ತೇವ್ ನಾವ್, ಲಿಟ್ರಲಿ ನಾನ್ ಸ್ಟಾಪ್ ಮಾತಾಡ್ತೇವ್ ನಾವ್. ಕ್ರಿಯೇಟರ್ಸ್ ಕ್ರಿಯೇಟರ್ಸ್ ನೋಡ್ರಿ ಇಲ್ಲ.
ಇಬ್ರು ಇಬ್ರು ಬಡ್ಬಡ್ಕಿ.
ಸೊ ಭಾಳ್ ಲಿಟ್ರಲಿ ನಂಗ್ ಪ್ರೀತಿ ಜೊತೆ ಎರಡ ದಿವ್ಸನಾಗ ಮೋರ್ ದ್ಯಾನ್ ಒಂದ್ ಹದಿನೈದ್ ಇಪ್ಪತ್ ನಿಮಿಷ ಅಷ್ಟ ಕಳ್ದೇನಿ. ಲಿಟ್ರಲಿ ಭಾಳ್ ವೈಬ್ ಮ್ಯಾಚ್ ಆಗತೈತೆ. I don't know why, maybe Uttara Karnataka vibe match ಆಗಾಕತ್ತೈತೋ.
ಅದು ಉತ್ತರ ಕರ್ನಾಟಕ ಬಾಂಡ್ ಎಲ್ಲಿದ್ರು ಬರ್ತದ. ನೀ ಉತ್ತರ ಕರ್ನಾಟಕದಾಗಿರು, ಇಲ್ಲಿಗೆ ಯು ಕೆ ದಾಗರೇ ಇರು, ಅದು ಉತ್ತರ ಕರ್ನಾಟಕದವ್ರ ಅಂದ್ರೆ ಅದೊಂಥರ ಬಾಂಡ್ ಆಕ್ಚುಲಿ.
ಸೊ ಭಾಳ್ ಕನೆಕ್ಟ್ ಆಗೇವಿ ಆಲ್ಮೋಸ್ಟ್ ಲೈಕ್ ಭಾಳ್. ನಾ ಹಿಂಗ ನನ್ ಕಸಿನ್ ಸತೆ ಹೇಳಾತಿದ್ಲ, ಈಕಿಗ್ ಭೆಟ್ಟಾಗಾಕ ನನ್ ಕಸಿನ್ ಬಂದಿದ್ಲ, ಅಕಿನೂ ಹೇಳಾತಿದ್ಲ, ಅಕ್ಕ ನೀ ಮತ್ ಪ್ರೀತಿ ಅಕ್ಕನ್ ಭಾಳ್ ಹಿಂಗ್ ನೀವ್ ಎಲ್ಲೋ ಹಿಂಗ್ ಮ್ಯಾಚ್ ಆಗತ್ತೀರಿ. By the age also we match. Age ಏನಂತ ಹೇಳಂಗಿಲ್ಲ, but by age also we match. And so ಈಗ ನಾ ಕ್ರಿಯೇಟರ್ ಆಗಿ ನನ್ ಕ್ರಿಯೇಟರಿಂಗ್ ಜರ್ನಿ, ಕ್ರಿಯೇಷನ್ ಜರ್ನಿ ಹೆಂಗಿಪ್ಪ ಅಂತಂದ್ರ ಅದ್ ನಾನು ಹಿಂಗ್ ಅಚಾನಕ್ಲೆ ಬಂದಂಗ.
ಹ್ಮ್ ಹ್ಮ್
ಸೊ ನಂಗ್ ನಿಂದ್ ನಿಂದ್ ಜರ್ನಿ ತಿಳ್ಕೊಳ್ಳೋದೈತಿ, because ನೀ ಶಾರ್ಟ್ ಪೀರಿಯಡ್ ಆಫ್ ಟೈಮ್ ನಾಗ ಭಾಳ್ ಮಂದಿ ಮನಸ್ ಗೆದ್ಬಿಟ್ಟಿ ಪ್ರೀತಿ.
ಹ್ಮ್
ಹೌದಿಲ್ಲೋ? ಹಾ, ಲೈಕ್ ನಂಗ್ ಹೆಂಗ ಅನಿಸ್ತೈತ್, ನಂಗೂ ನೀ ಪರಿಚಯ ಆಗಿದ್ social media through. So ಆಮೇಲೆ ಇನ್ನೊಂದ್ ಹೇಳ್ತೇನೆ ಪ್ರೀತಿ ಬಗ್ಗೆ.
Right right right. ಹ್ಮ್
ಪ್ರೀತಿಗ್ ನಾ ಫಾಲೋ ಮಾಡೇನ್, ಎರಡ್ ನಿಮಿಷನಾಗ ನಂಗೆ ಫಾಲೋ ಬ್ಯಾಕ್ ಬಂದೈತಿ. ನಂಗ್ ಎರಡ್ ಟೂ ಐದ್ ನಿಮಿಷ ತಗೊಂಡಿಲ್ಲ ಆಕಿ. ಹಾಯ್ ಕಳ್ಸೇನಿ, hello Amrutha. I am shock literally. ಯಾ ಕ್ರಿಯೇಟರ್ಸು ವಾಪಸ್ ಜಲ್ದಿ ರಿಪ್ಲೈ ಮಾಡಂಗಿಲ್ಲ.
ಅರೆ.
ಆಕಿ ಎರಡ ನಿಮಿಷನಾಗ ಲೈಕ್ ಭಾಳ ಹಿಂಗ್ down to earth.
Stop! No, we're not doing this podcast.
No no no, I am not stopping here. So literally ನಂಗ ಅಕ್ಕಿ ಅಕ್ಕಿ ಜೊತೆ literally different kind of vibe match ಆಗತೈತಿ. ಇದ್ರ ಬಗ್ಗೆ ಇನ್ನೊಂದ್ ದೊಡ್ಡ ವಿಡಿಯೋ ಮಾಡೋಣಂತ ಸದ್ಯಕ್ಕ ಪಾಡ್ಕಾಸ್ಟ್ ಅನ್ನೋನು, ಶಾರ್ಟ್ ಟಾಕ್ ವಿತ್ ಪ್ರೀತಿ ಅನ್ನೋನು ಏನಾರ, but let's start guys.
Anything is fine. Let's start. Let's start.
ಹಾ Preeti, I just want to know more about your content creation journey.
Hmm.
ಹೆಂಗ್ ಸ್ಟಾರ್ಟ್ ಆತ, like how it is going?
Okay. So almost ಇವಾಗ ಒನ್ ಅಂಡ್ ಹಾಫ್ ಇಯರ್ಸ್ ಅದು ಆಲ್ಮೋಸ್ಟ್ ಟೂ ಇಯರ್ಸ್ ಆಯ್ತು ಆಕ್ಚುಲಿ ನಾನು ಕಂಟೆಂಟ್ ಕ್ರಿಯೇಷನ್ ಸ್ಟಾರ್ಟ್ ಮಾಡಿ.
ಹಾ,
ಕಾಲೇಜ್ನಾಗಿದ್ದೆ ನಾನು, even I am not from Belagavi. So ನಾನು ನನ್ನ ಫ್ರೆಂಡ್ ಹೊರಗಡೆಯಿಂದ ಇದ್ವಿ. ನಮ್ಗೆ ಎವ್ರಿ ಡೇ ಹೊರಗೆ ಹೋಗಿ ಒಂದು ಫುಡ್ ಸ್ಟಾಲ್ ಸರ್ಚ್ ಮಾಡೋದು. ಬಜೆಟ್ ಆಬ್ವಿಯಸ್ಲಿ ಕಾಲೇಜ್ ಟೈಮ್ದಾಗ ಅಂತ ಅಂದ್ರೆ ಬಜೆಟ್ ನಮ್ ಡ್ಯಾಡಿ ಅಂತೂ ಕರೆಕ್ಟ್ ಇಷ್ಟ ಅಮೌಂಟ್ ಕೊಡ್ತಿದ್ರು, ಅಷ್ಟ್ರೊಳಗಡೆ ನೀ ನಡ್ಸ್ಬೇಕು.
ಎಸ್, ನಿಮ್ ಡ್ಯಾಡಿ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕ ಮಂದಿ ಎಲ್ಲ ಹಂಗೆ ಇರ್ತಾರೆ.
ಎಲ್ಲ ಹಂಗೆ ಪಪ್ಪ ಲಿಸನ್ ಕೇರ್ಫುಲ್ ಪಪ್ಪ. ಸೊ ಅಷ್ಟ ಬಜೆಟ್ ಕೊಡ್ತೀರ, ಅಷ್ಟನ್ನ ಪೂರಾ ಮಂತ್ ಎಲ್ಲ ಹೋಗಿಸ್ಬೇಕಲ್ಲ. ನಮ್ಗೆ ಏನೋ ಕಡಿಮೆ ಬಜೆಟ್ನಾಗ ಎಲ್ಲಿ ಬೆಸ್ಟ್ ಫುಡ್ ಸಿಗ್ತೈತಿ ಅದನ್ನೆಲ್ಲ ಸರ್ಚ್ ಮಾಡ್ಬೇಕು. ಬಟ್ ಯಾವ್ದು ಸೋಷಿಯಲ್ ಮೀಡಿಯಾದಾಗ ಇಲ್ಲ, because ಬೆಳಗ ಬೆಳಗಾವಿದಾಗ ಯಾರೂ ಕಂಟೆಂಟ್ ಕ್ರಿಯೇಷನ್ ಆ ಟೈಮ್ದಾಗ ಯಾರು ಮಾಡ್ತಿರ್ಲಿಲ್ಲ. ಫುಡ್ ವ್ಲಾಗಿಂಗ್ ಆಯ್ತು, ನಾರ್ಮಲ್ ವ್ಲಾಗಿಂಗ್ ಇವಾಗ ನಾನು ಎಲ್ಲ ಮಾಡ್ತೀನಿಲ್ಲ, ಸೊ ಆ ತರ ಆ ಟೈಮ್ದಾಗ ಯಾರು ಮಾಡ್ತಿರ್ಲಿಲ್ಲ. ನಾನ್ ಅನ್ಕೊಂಡೆ ಜಸ್ಟ್ ಓಕೆ ಹೋಗೋನು, ಒಂದ್ ವಿಡಿಯೋ ಮಾಡೋನು, ಸ್ಟಾರ್ಟ್ ಮಾಡೋನು ಅಂತ ಹೇಳಿ. ಸ್ಟಾರ್ಟ್ ಕಂಟೆಂಟ್ ಕ್ರಿಯೇಷನ್ ಅಂತ ಅಲ್ಲ, ಜಸ್ಟ್ ಹೋಗ್ತಿದ್ದ ತಿನ್ನೋದೊಂದು ವಿಡಿಯೋ ಮಾಡ್ತಿದ್ವಿ, ಹಿಂಗ್ ಹಾಕ್ತಿದ್ವಿ. ಸೊ ಆ ರೀತಿಯಾಗಿ ಆಕ್ಚುಲಿ ನಾನು ಸ್ಟಾರ್ಟ್ ಮಾಡಿದ್ದೆ. ಫಸ್ಟ್ ವಿಡಿಯೋನ ಆಲ್ಮೋಸ್ಟ್ ಹಂಡ್ರೆಡ್ ಕೆ ಕ್ರಾಸ್ ಆಯ್ತು,
ಓ ಮೈ ಗಾಡ್, ನಾನ ಕೊಡತೇನೆ ಇಲ್ಲಿ effect hundred K. Okay,
hundred K cross ಆಯ್ತು. ಆಮೇಲೆ ಅನ್ಕೊಂಡೆ okay something is you know happening ಅಂತ ಅನ್ಕೊಂಡೆ. ಅದಾದ್ಮೇಲೆ ಅದನ್ನ ನೋಡಿ ಇನ್ನೊಬ್ರು ನಂಗೆ ಕಾಲ್ ಮಾಡಿದ್ರ. ಆಮೇಲೆ ಅವ್ರದ್ದು ವಿಡಿಯೋ ಮಾಡಿದೆ. ನಾನು ಅನ್ಕೊಂಡೆ ಮೇ ಬಿ ಏನೋ ಸಮ್ ಮಿರಾಕಲ್ ಇರ್ಬೋದು, ಸಮ್ ಟೈಮ್ಸ್ ಏನೋ ಲಕ್ ದಿಂದ ಆಗ್ತಿರ್ತೈತಿ, ಸಮ್ ಟೈಮ್ಸ್ ವೈರಲ್ ಆಗ್ತಿರ್ತೈತಿ ಅಂತ ಹಿಂಗ ಅನ್ಕೊಂಡ್ ನಾನು ಅದನ್ನು ಮಾಡಿದೆ. ಅದು ಹಂಡ್ರೆಡ್ ಕೆ ಹೋಯ್ತು. ಆಮೇಲೆ ನನ್ನ ಕಮೆಂಟ್ಸ್, ಶೇರ್ಸ್ ಅದನ್ನೆಲ್ಲ ನೋಡಿದ್ರ ಎಲ್ಲರೂ ಲೈಕ್ ಸಪೋರ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಬೆಳಗಾವಿದಾಗ ಈ ತರ ಕಂಟೆಂಟ್ ಯಾರು ಮಾಡತ್ತಿರ್ಲಿಲ್ಲ ಆ ಟೈಮ್ನಾಗ. ಸೊ ನಾನು ಅನ್ಕೊಂಡೆ ಚಲೋ ಸ್ಟಾರ್ಟ್ ಮಾಡ್ಬಿಡೋಣ ಅಂತ ಹೇಳಿ. ಅವಾಗಿಂದ ಏನ್ ಕೊಲಾಬ್ರೇಷನ್ ಅಪರ್ಚುನಿಟೀಸ್ ಏನ್ ಬರಾಕತ್ತಾವು ಇನ್ನೂವರೆಗೇನು ಕಂಟಿನ್ಯೂಸ್ ಹಂಗೆ ಬರ್ಲಿಕತ್ತದಾವ.
ಸೊ ಲಿಟ್ರಲಿ ಬೆಳಗಾವಿ ಮಂದಿ ಇಂಥ ಸಪೋರ್ಟ್ ಭಾಳ್ ಕೊಡ್ತೀರಿ, ಬಾಳ್ ಬಾಳ್ ಕೊಡ್ತೀರಿ.
ಹೌದ್ ಹೌದ್ ಹೌದ್.
ನಾನು ನಾನು ಒಂದೇ ಸಲ ಏನೋ ಮಾಡೀನಿ, ಲಿಟ್ರಲಿ ಭಾಳ್ ಖುಷಿ ಆಗಿತ್ ನಂಗೆ, ಭಾಳ್ ಪ್ರೀತಿ ತೋರಿಸ್ತೀರಿ.
ಹ್ಮ್
And especially we have to thank ನಮ್ ಉತ್ತರ ಕರ್ನಾಟಕ ಮಂದಿಗೆ thank you ಹೇಳ್ಬೇಕು ನಾವು ಫಸ್ಟ್.
ಹೌದ್ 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 ಹೌದ್. ನಂದು ಆಕ್ಚುಲಿ ನನ್ ಫಾಲೋವರ್ಸ್ ಬರೀ ಬೆಳಗಾವಿದವ್ರು ಅಷ್ಟೇ ಅಲ್ಲ, ಆ ಹುಕ್ಕೇರಿ, ಚಿಕ್ಕೋಡಿ, ಬಾಗಲಕೋಟ್, ಬಿಜಾಪುರ್, ಆಮೇಲೆ ಎಲ್ಲಾ ಕಡೆಯಿಂದ, ಹುಬ್ಳಿ ಧಾರವಾಡ ಕಡೆಯಿಂದ ಎಲ್ಲ.
ಅದಕ್ಕ ಹೇಳೇನ್ರಿ ನಾ, ಪೂರಾ ಬಾಳ್ ಮಂದಿ ಮನಸ್ ಗೆದ್ದಿ ಪ್ರೀತಿ ಅಂತ ಮೊದ್ಲ ಮೆನ್ಷನ್ ಮಾಡೀನ್ರಿ.
ಹ್ಮ್ ಉತ್ತರ ಕರ್ನಾಟಕ.
ಅದಕ್ಕ ಊರ್ ಹೆಸರು ಹೇಳತ್ತಾಳಕಿ ನಾ, ಮಂದಿ ಮಂದಿ ಮನಸ್ ಗೆದ್ದ್ ಬಿಟ್ಟಿ ದೋಸ್ತ್ ನೀ.
ಅಯ್ಯೋ, ಹಂಗೇನಿಲ್ಲ, ಹಂಗೇನಿಲ್ಲ.
ಸೊ ಪ್ರೀತಿ, ಆ, ಇಲ್ಲಿ ಮಟ ಜರ್ನಿ ಬಂದೈತಿ, ಇನ್ನು ಜರ್ನಿ ಬಾಳ ದೂರ ಐತಿ, ನಮ್ ಕ್ರಿಯೇಟರ್ಸ್ ಜರ್ನಿ ಮುಗಿಲಾರ್ದ.
ಹ್ಮ್ ಹೌದೌದು, ಬಾಳ್ ಮುಗಿಲಾರ್ದು ಜರ್ನಿ.
ಸೊ ಯಾರ ನಿಂಗ್ ಹಿಂಗ್ ಇನ್ಸ್ಪಿರೇಷನ್ ಅಂತ ಯಾರ ಅದಾರು ಅಥವಾ ನೀ ಸೆಲ್ಫ್ ಇನ್ಸ್ಪೈರ್ಡ್ ಗರ್ಲ್?
ಹ್ಮ್ ಈ ಕಂಟೆಂಟ್ ಮಾಡೋದಕ್ಕೇನ್ ಯಾರಿಲ್ಲ.
ಯಾರಿಲ್ಲ.
ಇದನ್ನ ನಂದ್ರೊಳಗೇನ ನಾನ ಕಂಡ್ಕೊಂಡಂಗ ಆಗ್ಬಿಟ್ಟೈತಿ ಇದು ಹಂಗ actually.
So I I can give you a tagline that self inspired girl.
Okay, so ಆ ಟೈಮ್ದಾಗ ಅಂದ್ರೆ ನನಗ ನನ್- ನನಗೂ ಗೊತ್ತಿರಲಿಲ್ಲ ನಾನು ಇಷ್ಟ್ ಚಲೋ ಕಂಟೆಂಟ್ ಕ್ರಿಯೇಷನ್ ಮಾಡ್ತೀನಿ, ಚಲೋ ನಾ ಸ್ಕ್ರಿಪ್ಟ್ ಬರಿತೇನಿ, ಲೈಕ್ ಮಾತಾಡೋ ನನ್ ಶೈಲಿ ಆಗಿರ್ಬೋದು, ಅದೆಲ್ಲ ಈ ರೀತಿ ಅಂತ ಐತಿ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಆಕ್ಚುಲಿ. ಬಟ್ ಆಯ್ತು. ಹ್ಮ್ ನನಗ ಕಂಟೆಂಟ್ ಕ್ರಿಯೇಷನ್ ಒಳಗ ಫೇವ್ರೇಟ್ ಅಂತ ಅಂದ್ರ ಮೇಘನಾ ಅಂತ ಹೇಳಿ ಒಂದ್ ಇದ್ಲು ಆಕ್ಚುಲಿ.
ಓಕೆ.
ಹಾ, ಸೊ ಇವಾಗನು ಮಾಡ್ತಾಳಕಿ, ಬಟ್ ಸ್ವಲ್ಪ ಕಂಪ್ಯಾರಿಟಿವ್ಲಿ ಕಡಿಮೆ ಮಾಡಿದಾಳ, but that is okay. I love her. ಒಂದ್ ಸಿನ್ಸ್ ಸಿಕ್ಸ್ ಇಯರ್ಸ್ ಇಂದ ನೋಡಿ, ಸಿಕ್ಸ್ ಇಯರ್ಸ್ ಇಂದನೂ like I literal love her ಮೇಘನಾ.
ಹಾ
ಆಕ್ಚುಲಿ ಇವನ್ ಅವಳು ಶಿವಮೊಗ್ಗದವಳು, ಇಲ್ಲಿ ಕಾಲೇಜ್ ಅಂತ ಹೇಳಿ ಬಂದಿದ್ಲು, ಅವಾಗ ಇಲ್ಲಿ ಸ್ಟಾರ್ಟ್ ಮಾಡಿದ್ಲು.
ಹಾ
ಆಕಿ ಬಿಟ್ಟು ಹೋದ್ಲು. ಆಮೇಲೆ ನೆಕ್ಸ್ಟ್ ನಾ ಅನ್ಕೊಂಡೆ ಚಲೋ ಯಾರ್, because ಅಲ್ಲಿಂದ ನನಗೆ ಇನ್ಸ್ಪೈರ್ ಆಕ್ಚುಲಿ ಆಗಿದ್ದಂತ ಅಂದ್ರೆ ಕೈಂಡ್ ಆಫ್.
ಆಮೇಲೆ ನಮ್ದು ಸ್ಲ್ಯಾಂಗ್ ಭಾಳ ಮಂದಿ ಇಷ್ಟಪಡ್ತಾರ ಗೊತ್ತಾ?
ಹೌದ್ ಹೌದ್
ನಾವ್ ನಾವ್ ಖರೆ ನಮ್ಗ್ ಭಾಳ ಮಂದಿ ಕೇಳಿದ್ಕೂಳೆ ನೀವು ಒರಟ್ ಮಾತಾಡ್ತೀರಿ ಹಂಗ ಹಿಂಗ ಅಂತಾರ, ಬಟ್ ನಮ್ ಸ್ಲ್ಯಾಂಗ್ ಇಷ್ಟಪಡೋ ಭಾಳ ಮಂದಿ ಅದಾರ.
ರೈಟ್ ರೈಟ್ ನಾನು ಇದನ್ನು ಅಬ್ಸರ್ವ್ ಮಾಡಿದ್ದೇನೆ ಆಕ್ಚುಲಿ. ಹೊನ್ನಾವರದ ಒಂದು ವಿಡಿಯೋ, ಹೊನ್ನಾವರ, ಬೆಂಗಳೂರು ಆ ಕಡೆ ಸೈಡ್ ಎಲ್ಲ ವಿಡಿಯೋಸ್ ಮಾಡಿದ್ದೇನಲ್ಲ, ಆ ಟೈಮ್ ಅಲ್ಲಿ ನನ್ನ ಕಮೆಂಟ್ ಎಲ್ಲ ನಿಮ್ ಭಾಷೆ ಎಷ್ಟ್ ಚಂದ ಐತಿ, ಎಷ್ಟ್ ಚಂದ ಐತಿ, ಎಷ್ಟ್ ಚಂದ ಐತಿ ಅಂತ ಹೇಳಿ ಬಹಳ ಕಮೆಂಟ್ ಬಂದಿದೆ.
ಹ ಹೌದ, ಖರೆ ನಾವ್ ನಾವ್ ಒರಟ್ ಅನಸ್ತೇವ್ರಿ, ನಮ್ ಮನಸ್ ಬೆಣ್ಣೆ ಹಂಗ ಹಿಂಗ್ ಹಿಂಗ್ ಸಾಫ್ಟ್ ಇರ್ತೇವ್ ನಾವ್, ಸಾಫ್ಟ್ ಹಾರ್ಟೆಡ್ ಪೀಪಲ್ ಅದೇವ್ ನಾವ್.
ಹ್ಮ್ just just like her,
<laughs>
just like her.
ಒಂದ್ಸಲ ಭಾಳ ಸಲ ಹೇಳಿದೆ, ಬೆಳಗಾವಿ ಮಂದಿ ಮನಸ್ ಪ್ರೀತಿ ಆಲ್ರೆಡಿ ಗೆದ್ದು ಬಿಟ್ಟಾಳ ಅಂತ ಹೇಳಿ. ಏ ನಾಚ್ಕೊಳತ್ತಾಳ್ರಿ, ಬ್ಲೆಸ್ಸಿಂಗ್ ಬ್ಲೆಸ್ಸಿಂಗ್. ನೀ ಹಿಂಗ ಕಂಟಿನ್ಯೂ ಮಾಡ್ಬೇಕಂತ ಮಾಡಿಯೋ ಅಥವಾ ಬೇರೆ ಏನ್ರ ಪ್ಲಾನ್ಸ್ ಅದಾವ?
Hmm
Any new plans?
New plans actually ನಂದು ಕಂಟೆಂಟ್ ಕ್ರಿಯೇಷನ್ ಬಿಟ್ ಅಂತ ಅಂದ್ರೆ ನನಗೆ ಬಿಸ್ನೆಸ್ ಒಳಗೆ ಬಹಳ ಆಕ್ಚುಲಿ ಮೈಂಡ್ ಅದ.
ಹ
ನಾ ಇನ್ ಕೇಸ್ ಕಂಟೆಂಟ್ ಕ್ರಿಯೇಷನ್ ದಾಗ ಇರ್ಲಿಲ್ಲ ಅಂತ ಅಂದ್ರ ಆಬ್ವಿಯಸ್ಲಿ ಯಾವ್ದಾದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೆ. ಇವಾಗ ನಂದು ಅದ ಪ್ಲಾನ್ ಅದ, ಕಂಟೆಂಟ್ ಕ್ರಿಯೇಷನ್ ಅಂತೂ ಓಕೆ ಇದಿರ್ಲಿ, ಬಟ್ ಅದ್ರ ಜೊತೆಗೆ ಒಂದ್ ನಂದೊಂದ್ ಸ್ವಂತ ಬ್ರ್ಯಾಂಡ್ ಅವ್ರ ಇರ್ಬೇಕು ಅಂತ ಹೇಳಿ ನಂದೊಂದ್ ಅದ್ ಆಸೆ ಅದ.
ಬ್ರ್ಯಾಂಡ್ ಅನ್ನತಾಳ್ ಪ್ರೀತಿ. ಓಕೆ,
ಆಲ್ರೆಡಿ ನಮ್ದು ಅದು ವರ್ಕ್ನು ಸ್ಟಾರ್ಟ್ ಅದ ಈಗ. ಇನ್ನೊಂದ್ ಒಂದ್ ತ್ರೀ ಟು ಫೋರ್ ಮಂತ್ಸ್ ನಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿತೈತಿ. ಕೆಲಸ ಆದ್ಮೇಲೆ ನಾವೊಂದು ಬ್ರ್ಯಾಂಡ್ ಲಾಂಚ್ ಮಾಡಾರದೇವಿ so
so Preethi is welcoming me to to the brand opening.
for sure, for sure, you are welcome always. So ಅದು ಬ್ರ್ಯಾಂಡ್ ಅದ ಪ್ಲಾನ್, ನೋಡೋಣ ಅದು ಹೆಂಗ್ ಹೆಂಗ್ ಹೋಗ್ತದೆ, ಏನೇನ್ ಹೋಗ್ತತಿ ಅಂತ ಹೇಳಿ.
So ಇದ್ರದ್ದು ವಿಷಯ ಫಸ್ಟ್ ನಂದ ನಂದ ಯೂಟ್ಯೂಬ್ ನಾಗ ಬಿಡಾಕತ್ತಾಳ ಪ್ರೀತಿ. ಏ ಹೌದಾ? ನಾ ಈಗ ಇದ ಫಸ್ಟ್ ಟೈಮ್ ಹೇಳಿ ಅಥವಾ ಎಲ್ಲಾರ ಹೇಳಿ?
ಫಸ್ಟ್ ಟೈಮ್ ಫಸ್ಟ್ ಇಲ್ಲ ಇಲ್ಲ ಇಲ್ಲ, ಅದು ಜಸ್ಟ್ ವರ್ಕ್ ಅಷ್ಟು ನಡ್ದೈತಿ, ಬಟ್ ಇನ್ನೂ ಯಾರ ಮುಂದೆ ಡಿಸ್ಕ್ಲೋಸ್ ಮಾಡಿಲ್ಲ, because ಇನ್ನೂ ಬಹಳಷ್ಟು ಕೆಲಸ.
C ಡಿಸ್ಕ್ಲೋಸ್ ಮಾಡ್ಬೇಕ್ಲಿ ಈಗ. ಮೂವತ್ ಸಾವಿರ ಸಬ್ಸ್ಕ್ರೈಬರ್ಸ್ ಮಂದಿ ಮುಂದ್ ಡಿಸ್ಕ್ಲೋಸ್ ಮಾಡೇ ಬಿಟ್ಟಾಳ.
ಆ ನೋ ನಾ ಇನ್ನೂ ಹೇಳಿಲ್ಲ ಯಾವ ಬ್ರ್ಯಾಂಡ್ ಹೆಸ್ರ ಬಗ್ಗೆ ಅಂತ.
ಯಾವ್ದಂತ ಏನ್ ಹೇಳಿಲ್ರಿ, ಬಟ್ ಪ್ರೀತಿಸ್ ಓ ನಾನ ಕೊಡಾತೇನಿ ಟ್ಯಾಗ್ಲೈನ್ ಅದಕ್ಕೆ, Preethi's own brand is coming soon guys, stay tuned.
Yes, coming soon. I hope you all gonna love it. ನೋಡೋಣ ಹೆಂಗೆ ಹೆಂಗೆ ರೆಸ್ಪಾನ್ಸ್ ಹೆಂಗ್ ಬರ್ತದ ಅಂತ ನೋಡೋಣ. ಬಟ್ ರಿಯಲಿ ನಾನು ಭಾಳ ಅದ್ರ ಮೇಲೆ ಹಾರ್ಡ್ ವರ್ಕ್ ಮಾಡತ್ತೀನಿ, ಭಾಳಷ್ಟು ಅದ್ರ ಮೇಲೆ ಟೈಮ್ ಸ್ಪೆಂಡ್ ಮಾಡತ್ತೀನಿ. Let's see like ಹೆಂಗ್ ಹೆಂಗ್ ಹೋಗ್ತೈತಿ ಅಂತ ಹೇಳಿ. ಯಾ.
ಸೊ ಇನ್ನೊಂದ್ ಮಾತು ಹೇಳ್ತೇನಿ, ಟೂ ಡೇಸ್ ಇಂದ್ರ ನಾ ಪ್ರೀತಿ ಇಷ್ಟ ಹಾರ್ಡ್ ವರ್ಕ್ ನೋಡೇನಿಲ್ಲ. She is working like from morning, literally morning ಇಂತ್ರ ಸಂಜೆ ಮಟ ವರ್ಕ್ ಮಾಡ್ತಾಳ. ಅಂಡ್ ನಂಗ್ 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 ನಾ ಯಾವಾಗೂ ನಾ ಅನ್ಕೋತಿದ್ದೆ ನಾ ಎಷ್ಟ್ ಹಾರ್ಡ್ ವರ್ಕ್ ಮಾಡ್ತೇನಪ್ಪ ಅಂತ. ಖರೇಗ್ಲು ನಾ ಭಾಳ್ ಸೆಲ್ಫ್ ಹಿಂಗ್ ಅಬ್ಸೆಸ್ಡ್ ಅದೀನಿ, ನಾ ಹಿಂಗ್ ಮಾಡ್ತೀನಿ ಅಂತ ಹೇಳಿ. ನನ್ನ ಇನ್ನೊಂದು ಪಾರ್ಟ್ ನೋಡಾಕತ್ತೇನ ಅಂದ್ರೆ Preethi, she is working too hard.
Oh my God.
So Preethi, ನಿಂದ ನೀನ ಸೆಲ್ಫಿಗ್ ಒನ್ ಒನ್ ವರ್ಡ್ ನಾಗ ಡಿಸ್ಕ್ರೈಬ್ ಮಾಡು.
Hmm. <laughs> I don't Okay, ನನ್ನ ನಾನ ಒಂದ್ ವರ್ಡ್ ಡಿಸ್ಕ್ರೈಬ್ ಮಾಡ್ಕೋಬೇಕಂತಂದ್ರೆ I am too lazy.
Take your own time, take your own time.
I am too lazy.
ನಂಬ್ತೀರಿ?
Literal I am too lazy.
ನಂಬ್ತೀರಿ? ನಾಕೀಗ ಎರಡ್ ದಿವ್ಸನಾಗ ಇಪ್ಪತ್ತ ನಿಮಿಷ ಭೆಟ್ಟಾಗಿ ನಾನ ಹೇಳಾಕತ್ತೇನಿ, you are too active bro.
<laughs> ಇಲ್ಲ,
ಮುಂಜಾನಿಂತ್ರ ಸಂಜೆ ಮಟ ಕೆಲ್ಸ ಮಾಡ್ತಿ, ಮತ್ತೇನ್ ಬೇಕ್ ನಿಂಗೆ?
<laughs> ನನಗೆ ಅನಿಸ್ತದ ಆಕ್ಚುಲಿ ನಾ ಇನ್ನೂ ಮಾಡ್ಬೋದು ಅಂತ ಹೇಳಿ, ಬಟ್ ನನಗಿರೋ ಇದ್ರ ಸಲುವಾಗಿ ಇನ್ನೂ ನಾ ಭಾಳ ಮಾಡ್ಬೋದು, ಬಟ್
ನಂಗ್ ಗೊತ್ತಾತ್ ನೀ ಯಾಕ್ ನಿಂಗ್ ಲೇಜಿ ಇದೀ ಅಂತ. ಇದ್ ಇಲ್ಲಿ ಕ್ಯಾಮ್ರಾ ಮುಂದ್ ಹೇಳಂಗಿಲ್ಲ.
A secret. Shut up.
Okay, ಸೊ ಪ್ರೀತಿ, ಲಿಟ್ರಲಿ ನೀ ಟೆನ್ ಪಿ ಎಮ್ ನಂಗೆ ಭೆಟ್ಟಾಗಕ್ ಬಂದಿ, ಪಿ ಎಮ್ ರೈಟ್, ರಾತ್ರಿ.
ಹಂಗೆ. ಹ್ಮ್ ಹ್ಮ್ ಹಾ, ಎಸ್ ಪಿ ಎಂ.
ಹಾ, ಸೊ ನೀ ನಂಗೆ ಟೆನ್ ಪಿ ಎಮ್ ಭೆಟ್ಟಾಗಕ್ ಬಂದಿ, ಟೆನ್ ಪಿ ಎಮ್ ಮಟ ವರ್ಕ್ ಮಾಡಿ.
ಹ್ಮ್
ಸೊ ಇಷ್ಟ ಹಾರ್ಡ್ ವರ್ಕ್ ನಿಂದ ಫ್ಲಾಟ್ನಾಗ ಒಬ್ಬಾಕೆ ಇರ್ತಿ, ನಿನ್ ಕಸಿನ್ ಜೊತೆ ಇರ್ತಿ, ಸೊ ಮನಿ ಕೆಲ್ ಕೆಲ್ಸ ಇರ್ತೈತಿ, ನಿಂದ ಎಡಿಟಿಂಗ್ ಕೆಲ್ಸ ಇರ್ತೈತಿ, ಶೂಟಿಂಗ್ ಕೆಲ್ಸ, ಭಾಳ ಕೆಲ್ಸ ಇರ್ತಾವ. So how do you manage yourself? I just want to know.
Okay okay <laughs> so ಇಲ್ಲ, ಆಕ್ಚುಲಿ ಅದು ಡೇ ಇದ್ರೊಳಗೆ ಹೋಗ್ಬಿಟ್ಟೈತಿ.
ಹ್ಮ್
ಫಸ್ಟ್ ನಾ ಇದಕ್ಕೆ ಈ ಫ್ಲಾಟಿಗೆ ಶಿಫ್ಟ್ ಹೋಗಕ್ಕಿಂತ ಮುಂಚೆ ನಾನು ಒಂದು ಒನ್ ಬಿ ಎಚ್ ಕೆದಾಗ ಇರ್ತಿದ್ದೆ. ಇದು ಟೂ ಬಿ ಎಚ್ ಕೆ, ಬಟ್ ಅದು ಒನ್ ಬಿ ಎಚ್ ಕೆದಾಗ ಇರ್ತದೆ. ಆ ಟೈಮ್ನಾಗ ಅಷ್ಟೇನು ಅನಿಸ್ತಿರ್ಲಿಲ್ಲ ನನಗೆ.
ಹ್ಮ್
ಓಕೆ, because ಅದು ಸಣ್ಣ ಫ್ಲಾಟ್ ಇತ್ತು, ಬೇಗ ಬೇಗ ಯ- ಮಲ್ಕೋ, ಎದ್ದು ಊಟ ಮಾಡಿ ಹೋಗ್ಬಿಡೋದು. ಬಟ್ ಇಲ್ಲಿ ಬಂದ್ಮೇಲೆ ಒಂದ್ ಸ್ವಲ್ಪ ನನ್ನ ಲೈಫ್ ಚೇಂಜ್ ಆಗ್ಬಿಟ್ಟದ. Because ನಾ ಭಾಳ ಸ್ವಲ್ಪ ಲೇಟ್ ನೈಟ್ ಕೆಲಸ ಮಾಡ್ತೀನಿ. ಬೆಳಗ್ಗೆ ಹೇಳ್ತೀನಿ, ಒಂದು around nine nine thirty ten ಓ ಕ್ಲಾಕಿಗೆ ಹೇಳ್ತೀನಿ. ಟೆನ್ ಟು ಟ್ವೆಲ್ವ್ ಜಿಮ್ಗೆ ಹೋಗ್ತೀನಿ. ಆಮೇಲೆ ಬರ್ತೀನಿ, ಬಂದ್ ಶವರ್ ಎಲ್ಲ ತಗೊಂಡು ಅರೌಂಡ್ ಒನ್ ಥರ್ಟಿಗೆಲ್ಲ ಹೊರಗಡೆ ಬಿದ್ದೆ ಅಂತಂದ್ರೆ ಅಗೇನ್ ರಾತ್ರಿ ಹತ್ತು ಗಂಟೆಗೆ ನಾನು ರಿಟರ್ನ್ ಮನೆಗೆ ಬರ್ತೀನಿ. ಮನೆಗೆ ಬಂದು ಮತ್ತೆ ಆಮೇಲೆ ಊಟ ಮಾಡ್ತೀನಿ, ಮತ್ತೆ ಕೆಲ್ಸಕ್ಕೆ ಕುಂದಿರ್ತೀನಿ ರಾತ್ರಿ ಮೂರ್ ಗಂಟೆ ತನಕ. So this is my daily schedule.
ನೋಡ್ರಿ, ಆಕಿನ್ ರೂಟೀನ್ ಕೇಳಿ ನಂಗ ಇಲ್ಲಿ ಬೆಳಗಾವಿ ಬಿಸಿಲ್ ನೋಡ್ದಷ್ಟು ಶಕಿ ಆಗಾಕತೈತಿ. ಸೊ ಪ್ರೀತಿ, which video ಹಿಂಗ್ ಆಗೇತ್ ನಿಂಗ್ hit, I have to do it, ಇದ್ ಇದ ಇದ ಕಂಟಿನ್ಯೂ ಮಾಡಕಿನ ಅಂತ ಯಾವ್ದದ?
Hmm ಲೈಕ್ ಆಲ್ಮೋಸ್ಟ್ ಎಲ್ಲಾ ವಿಡಿಯೋಸ್ ನಾನು ಹಂಗದ. ಬಟ್ ಸ್ಟಾರ್ಟಿಂಗ್ ಏನಂತಂದ್ರ ನಾನು ಸ್ಟಾರ್ಟಿಂಗ್ ಏನ್ ಮಾಡಕತ್ತಿದ್ದಿಲ್ಲ ಇನಿಷಿಯಲ್ ಡೇಸ್ನಾಗ, because ನಾನ್ ನೋಡಿದಂಗ ಬಹಳಷ್ಟು ಕಂಟೆಂಟ್ ಕ್ರಿಯೇಟರ್ಸ್ ಬಹಳ ಸ್ಟ್ರಗಲ್ ಮಾಡ್ತಿರ್ತಾರ ಅವ್ರದ್ದು ರೀಲ್ಸ್ ವೈರಲ್ ಹೋಗ್ಲಿ ವೈರಲ್ ವೈರಲ್ ಹೋಗ್ಲಿ ಅಂತ ಹೇಳಿ.
ಹೌದ್ ಹೌದ್.
ಬಟ್ ನನ್ ಕೇಸ್ ನಂಗೆ ಅದ್ ಹಂಗಾಗಿಲ್ಲ. ಸ್ಟಾರ್ಟಿಂಗ್ ಇಂದ ಒಂದ್ ಸ್ವಲ್ಪ ಚಲೋ ನನಗೆ ರೆಸ್ಪಾನ್ಸ್ ಸಿಕ್ಕಲ್ಲ.
ನಾ ಅದ ಕೇಳಕಿದ್ದೆ ನಿಂಗ, because ಯಾರ್ದು ಹಿಂಗ್ ಸ್ಟಾರ್ಟಿಂಗ್ ನನ್ನ ಹಿಡ್ಕೋ, ನಾ ಥೌಸಂಡ್ಸ್ ನಾಗಿದ್ದೆ ಲಿಟ್ರಲಿ.
ಹ್ಮ್ ಹ್ಮ್
ನಂಗ್ ಹತ್ ಸಾವಿರ ಓಡ್ತಪ್ಪ ಅಂತಂದ್ರ ಏ ಫುಲ್ ಖುಷ್, ನಾ ಇಡೀ ದಿವ್ಸ ಖುಷ್ ಅವಾಗ.
ಹ್ಮ್ ಹ್ಮ್
ಸೊ ನೀ ಹಂಡ್ರೆಡ್ ಕೆ ಲಿಟ್ರಲಿ ನೀ ನೀ ಹೆಂಗ ಸೆಲೆಬ್ರೇಟ್ ಮಾಡ್ಕೊಂಡಿರ್ಬೋದು ನಿಂಗ್ ನೀನ ಅ- ಅದ್ ವಿಚಾರ ಮಾಡಿದೆ ನಾನು.
<laughs> ಖುಷ್ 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 ಅಂತ ಆಗಿತ್ತು, ಫಾರ್ ಶೋರ್ ಖುಷ್ ಅಂತ ಆಗಿತ್ತು.
ಹೌದಿಲ್ಲ?
ನಾನು ಆಕ್ಚುಲಿ ಕಂಟೆಂಟ್ ಕ್ರಿಯೇಷನ್ ಇದ್ರ ಈ ಫೀಲ್ಡ್ಗಿಂತನೂ ಇದಕ್ಕಿಂತ ಮುಂಚೆ ನನ್ನ ಕಡೆ ಒಂದು ಪಪ್ಪಿ ಇತ್ತು. ನಾನು ಪಪ್ಪಿ ತಗೊಂಡಿದ್ದೆ ಲ್ಯಾಬ್, ಅದ್ರದ್ದು ಹೆಸರು ಹ್ಯಾಪಿ ಅಂತ ಹೇಳಿ. ಇವಾಗ ಫುಲ್ ದೊಡ್ಡದ. ಬಟ್ ಆ ಟೈಮ್ನಾಗ ಅದು ಸಣ್ಣ ಕಿಟಿ ಇತ್ತ. ನನ್ಗೆ ಏನಾಯ್ತು, ಒಂದು ಮೆಮರೀಸ್ ಕ್ರಿಯೇಟ್ ಮಾಡ್ಬೇಕು ಅಂತ ಹೇಳಿ ಅದ್ರದ್ದು ವಿಡಿಯೋಸ್ ಮಾಡಿ ನಾನು ಸೋಷಿಯಲ್ ಮೀಡಿಯಾದಾಗ ಹಾಕ್ತಿದ್ದೆ.
ಓಕೆ
because obviously ಏನಾಗ್ತದೆ, ಈಗ ಮೊಬೈಲ್ನಾಗೆಲ್ಲ ಸೇವ್ ಮಾಡ್ಕೊಂಡ್ರೆ ಒನ್ಸ್ ಅಪಾನ್ ಯಾವಾಗಾದ್ರೂ ಹೋಗೇ ಹೋಗ್ತದ.
ಹಾ
ಅದ್ರ ಸಲುವಾಗಿ ಇನ್ಸ್ಟಾಗ್ರಾಮ್ದಾಗ ಇದ್ರ ಲೈಫ್ ಟೈಮ್ ಫಾರ್ ಎವರ್ ಇರ್ತೈತಿ.
So that dog gave you a forever memory with.
Exactly. ನಿಮಗ್ ಬೇಕಂದ್ರೆ ನಾನು ನಂದು ಇದನ್ನು ತೋರಿಸ್ತೇನೆ. ನನ್ನ ಫ್ರೆಂಡ್ ಐಶ್ವರ್ಯ ಅಂತದಾಳ.
So she gonna send me that, ನಾ ಇಲ್ಲಿ ಹಾಕಕ್ಕಿದ್ದೇನೆ. ಹಾ,
<laughs> ನನ್ನ ಫ್ರೆಂಡ್ ಇನ್ಸ್ಟಾಗ್ರಾಮ್ನಾಗ ಮೊನ್ನೆನೇ ಮೆಸೇಜ್ ಮಾಡಿದ್ಲೆ recently, "Bro, Happy literally change your life, bro" ಅಂತ.
ನೋಡ, see, Happy made her life happy.
<laughs> Yeah, exactly. No, I'm really, I'm like very thank to Happy actually. Very, very thank.
So ನಿಮ್ಗೆಲ್ಲ ಇನ್ನೊಂದ್ ವಿಷಯ ಹೇಳಕ್ಕೆ ಅದೀನಿ. ಏನ್ಪಾ ಅಂತಂದ್ರ ಪ್ರೀತಿ ಆದಷ್ಟ್ ಜಲ್ದಿ ನಮ್ ಧಾರವಾಡಿಗ್ ಬರಕ್ಕೆ ಅದಾಳ್ರಿ.
ಏ, I am so excited, I am so excited, I am so excited.
so ನಾನ್ತ್ರು ಆಕಿ ಎಷ್ಟ್ ಎಷ್ಟ್ ಎಕ್ಸೈಟೆಡ್ ಅದೇನ್ ಹೇಳ್ರಿ. ಆ ಧಾರವಾಡ ಮಂದಿಗ್ ಗೊತ್ತಿರ್ತೈತಿ ಆ ಸಪ್ತಾಪುರ್ದ ಏನ್ ಸ್ಟ್ರೀಟ್ ಫುಡ್ ಐತ್ಲಾ, ಆಹಾ ಯಮ್ಮಿ. ಪ್ರೀತಿ, ನಂಗ್ ಹೇಳಾಕ ಇಲ್ಲಿ ಬಾಯಾಗ ನೀರ್ ಬರಾತಾವ.
ಓಕೆ.
ಸೊ ಈಕಿ ಫುಡಿ ಅದಾಳ, ನೋಡಾಕಷ್ಟ ಚೋಟಾ ಪ್ಯಾಕೆಟ್, ಬಟ್ ಬಾಳ್ ತಿಂತಾಳ ಅಂತ ಹೇಳಾಳ ನನ್ಗ.
ಹ್ಮ್ ಹಾ ಓ, ತಿಂತೇನೆ, ಆಕ್ಚುಲಿ ತಿಂತೇನೆ.
ಸೊ ಈಗ ಏನ್ ಪ್ಲಾನ್ ಮಾಡೇನ್ಪಾ ನಾ ಅಂತಂದ್ರ, let's explore Dharwad with Preethi.
Yeah, ವೆರಿ ಸೂನ್ ಬರ್ತೇನೆ ಬರ್ತೇನೆ ಫಾರ್ ಶೋರ್, because ನನಗೆ ಹುಬ್ಳಿ ಧಾರವಾಡ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಬಹಳ ಆಸೆ ಐತಿ.
ಆದಷ್ಟ್ ಜಲ್ದಿ ಆದಷ್ಟ್ ಜಲ್ದಿ ಬರಬೇಕ.
ಬಟ್ ನಾ ಹೆಂಗಂತ ಅಂದ್ರ ಇವತ್ ಮಾಡೋನು, ನಾಳೆ ಮಾಡೋನು, ನಾಡಿದ್ ಮಾಡೋನು ಅಂತ ಹೇಳಿ.
ಹಾ, ಈಗ ಇವತ್ತ ನಾಳೆ ನಾಡಿದ್ದೆಲ್ಲ ಬಿಡ, ಸೀದಾ ಧಾರವಾಡ ಬಾ. ಸೊ ಅದೊಂದ್ ಡಿಫ್ರೆಂಟ್ ವಿಡಿಯೋ, ಯೂಟ್ಯೂಬ್ ವಿಡಿಯೋರ ಮಾಡೋಣ or shorts, anything. Let's explore Dharwad with Preethi. Will sure do it.
Sure, I am really you know so excited to explore Hubli Dharwad, guys, and I love you so much. ನೀವು ಎಷ್ಟು ಜನ ಹುಬ್ಳಿ ಧಾರವಾಡ ರೀಜನ್ ಇಂದ ನಮಗೆ ನನಗೆ ಫಾಲೋ ಮಾಡ್ತೀರಿ, and I can't believe, because ನನ್ನ ಕಂಟೆಂಟ್ ಆಕ್ಚುಲಿ ಬರೀ ಬೆಳಗಾವಿದಾಗ ಅಷ್ಟ ಮಾಡ್ತೀನಿ, ಬಟ್ ಸಪೋರ್ಟ್ ನನಗೆ ಹುಬ್ಳಿ ಧಾರವಾಡದಿಂದನೂ ಸಿಗತೈತಿ, because people.
ಹೌದು, ಹೆಂಗದಾರ್ Guys?
<laughs> So totally I love Uttara Karnataka people actually. So ಅವರಿಂದನ ನಾವಿಲ್ಲದೆ.
U K ಮಂದಿಗ್ ಒಂದ್ ಒಂದ್ ದೊಡ್ಡ ದೊಡ್ಡ ಹಾರ್ಟ್.
Hmm
ಈ short talk with Preethi end ಮಾಡೋ ಟೈಮ್ ಬಂದೈತಿ.
Yes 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 thank you so much.
So Preethi, thank you so much for giving me time.
Hmm Oh
ನಿಂದು ಟೈಮ್ ಟೈಮ್ ಮಾಡಿ ಕೊಟ್ಟಿ ನಂಗ. ಸೊ ನಂಗೆ ಇದು ಎಂಡ್ ಮಾಡಕ್ ಖರೆ ಮನ್ಸ್ ಬರಾತಿಲ್ಲ.
oh my God,
ಹೆಂಗ್ ಮಾತಾಡತ್ತೇವ್ ಹೇಳ್ರಿ ನಾವ್ ಇಬ್ರು
because we are talking like every day, day to life ದಾಗ ಒಂದ್ ಬೆಸ್ಟ್ ಫ್ರೆಂಡ್ಸ್ ಮಾತಾಡ್ತಾರಲ್ಲ, ಆ ರೀತಿ ಮಾತಾಡೋದು ನನಗ.
best friends, best friends.
Friends.
So end ಮಾಡಕ್ ಖರೆ ಖರೆ ನಂಗೂ ಮನಸ್ ಬರಾತಿಲ್ಲ.
ಹ್ಮ್
ಬಟ್ ಎನಿ how ಈ ವಿಡಿಯೋ
ಸ್ಟೋರೇಜ್ ಕಡಿಮೆ.
ಸ್ಟೋರೇಜ್ ಕಡಿಮೆ ಐತಂತ.
But we need to end this video. Yeah,
So ನಂಗ ರೀಚ್ ನೋಡೋದೈತಿ, ಲೈಕ್ ನೀವ್ ಅಕ್ಕಿನ್ ನಂದ್ ಕೊಲಾಬ್ರೇಷನ್ ಆಗ್ಲಿ. So we are just planning for something new guys. ನಿಮ್ ಸಂಬಂಧ ಹೊಸ ಹೊಸದೇನೋ ತರೋರು ಅದೇ ನಾವ.
yes guys.
If you guys love, please do.
Yeah, they do, they do, they
They do, yes, you know, I know you guys do. So ಈ ಈ ಶಾರ್ಟ್ ಟಾಕ್ ವಿತ್ ಪ್ರೀತಿ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಅಂಡ್ ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗೂ ಪ್ರೀತಿ ಮ್ಯಾಗೂ ಹಿಂಗ ಇರ್ಲಿ, ನನ್ನ
ಹಿಂಗ ಇರ್ಲಿ. ಅಮೃತ ಮೇಲೆ ಪ್ರೀತಿ, ಅಮ್- ಅಮೃತ ಪ್ರೀತಿ. ಓ
ಸೊ ಹಿಂಗ ಇರ್ಲಿ ಅಂತ ಕೇಳ್ಕೊತ thank you Preethi.
Yes, thank you so much, and special thank to you because ನೀ ನನ್ನ ಸಲುವಾಗಿ ಇಲ್ಲಿ ತನಕ ಬಂದು ಅಂಡ್ ನನ್ಗೋಸ್ಕರ ಅಂತ ಹೇಳಿ ಟೈಮ್ ತೆಗೆದಿಟ್ಟು ನೀ ಇಲ್ಲಿ ತನಕ ಬಂದಿರಲ್ಲ. Really appreciate your word.
Dharwad ಮಂದಿ, ಬೆಳಗಾವಿ ಮಂದಿಗ್ ಭೆಟ್ ಆಗಾಕ್ ಬಂದೇನಿ. ಎರಡ್ ದಿವ್ಸ ಕಾಯ್ಸಾರ್ರಿ ನಂಗ, ಎರಡ್ ದಿವ್ಸ ಕಾಯ್ಸಾರ ನಂಗ. ಸೊ
No, ನಾನು ಎಲ್ಲ ಸ್ಕೆಡ್ಯೂಲ್ ಇದ್ದಿಲ್ಲ ನೋಡ್ತೀನಿ.
ನೋಡಿಲೆ, ಎಂಡ್ ಎಂಡ್ ಮಾಡಂಗಿಲ್ಲ ನಾವ್, ಎಂಡ್ ಮಾಡಂಗಿಲ್ಲ ನಾವ್, ವಿಡಿಯೋ ಎಂಡ್ ಮಾಡಂಗಿಲ್ಲ ನಾವ್. ಸೊ ಗೈಸ್, ಫೈನಲಿ ಚಂದಂಗ್ ಎಂಡ್ ಮಾಡೋಣಂತ.
Okay.
So Preethi, thank you, thank you guys.
Hmm yes.